ಯಾವನ್ಲೇ ಹಲ್ಕ ನನ್ನ ಮಗ,
ಯಾವಲ್ಲ ಬೇವರ್ಷಿ ನನ್ನ ಮಗ, ಕ್ಯಾಪರ್ ನನ್ನ ಮಗ, ಮಂಗನ ಮಗ,
ಲೋಪರ್ ನನ್ನ ಮಗ, ಕಚಡ ನನ್ನ ಮಗ, ಕಂತ್ರಿ ಕಜ್ಜಿ ನಾಯಿ ನನ್ನ ಮಗ.
ಎಲ್ಲ ಎಲ್ಲ ನೀನ.
ಏ ನಿಮ್ಮ ಕಣ್ಣಾಗಿ ಎಮ್ಮಿ ಮಕ್ಕೊಂಡು ಪತ ಪತ ಸಗಣಿ ಹಾಕ್ಯಾವನ್ಲೇ.
ನಿನ್ನ ಕಣ್ಣಾಗೇನ ಕತ್ತಿಲದ್ದೇ ಕೆವೆನ್ಲಿ.
ಇವನು ಅವನ್ನ ನನಗ ಸಿಕ್ ಸಿಕ್ಕಂಗ ಮಾತಾಡ್ತೀನಿ. ಯಾವನ್ಲೇ ಪಿಂಡ್ರಿ ಮಗ?
ಏ
ಬಿಡಲೇ, ಎಟ್ಟನಾಗತ್ತೀಯೋ ಮಗನ.
ನೀವು ಯಾ ನಮನಿ ನಗುತ್ತೀರಿ?
ಯಾರು ಒಬ್ಬ ತಟ್ಟಿ ಮನಿ ಗುಂಡ
ಯಾರು ಸಗಣಿ ಮನಿ ಪೌಂಡಿತ
ಬಾಲೆ ಬಳೆಯಾಗ ಸಗಣಿ ಇಲ್ಲಿ.
ನೀವ ಅಂದ್ರಲ್ಲ.
ಏ ನಿನ್ನ ಒಯ್ದೊಂದು ಅಲ್ಲೋ ನೋಡಿ ಹಾಯಿ ಬಡದನ್ಲೇ ನೀ.
ಆ ಯಪ್ಪ, ನೀವು ಯಾ ನಮನಿ ಹೈತ್ರಿ ಅಲ್ಲ?
ಈಗ ಹಿಂಗ ಮುಂದೆ ಹಂಗ ಅಂದ್ಯನ?
ಆ ಹೆಂಗ ಅಂತ ವಿಚಾರ ಮಾಡಕತ್ತಿದ್ದೆ.
ಲೇ ವಯಸ್ಸಿನಾಗ ಹಾದ್ ಬಿಟ್ನಿ ಅಂದ್ರೆ ಹೋಗಿ ಹಂಗ ಸಿಟ್ಟಿಗೆದ್ದು ದೂರ ಬೀಳ್ತಿದ್ರು ಅವ್ರು. ಈಗೂ ಹಾಯ್ಬೇಕಂತ ಹೊಕ್ಕಿನಿ, ಅದು ನಾನು ಹಿಂದೆ ಬೀಳಾಕತ್ತೀನಿ.
ಆಗುದಿಲ್ಲ, ಮೊದ್ಲಂಗ ವಯಸ್ಸಿಲ್ಲಲ್ಲ.
ಹೌದ್ ಹೌದ್ ಹೌದು, ಹೋಲಿ ಬಿಡು ಗುಂಡ, ಯಾಕೋ ಮುಖ ಕಪ್ಪಾಗತ್ತಲ್ಲ
ಹೌದೌದು ಬಿಡ್ರಿ, ಮನಸ್ಸ ಕಪ್ಪಾಗಿಂದ ಮುಖ ಕಪ್ಪಾಗ್ಲಾರ್ದ ಇದ್ದಿತ್ತೇನ್ರಿ ಪಂಡಿತ್ರ?
ಅಂದ್ರ ಮಕ್ಕಳ ಚಿಂತಿ.
ಮುಚ್ಚ್ರಿ ಬಾಯಿ, ಎಲ್ಲಿ ಮಕ್ಕಳು ತರ್ತೀರಿ? ಒಂದ್ರ ತೆಲಿಗೆ ಎಣ್ಣೆ ಕಾಣವಲ್ತ, ಇನ್ನೊಂತಾರ ದುರ್ಗವ್ವ ದ್ಯಾಮವ್ವ ಹೊನ್ನತ್ತೆವ್ವ ಅಂದಿದ್ರಂತ.
ಅಯ್ಯೋ ಪಾಪ ಪಾಪ ಪಾಪ.
ಪಾಪ ನನ್ನ ಬಗ್ಗೆ ಚಿಂತೆ ಮಾಡಾಕ, ಕರುಣೆ ಪಡಾಕ ಭೂಮಿ ಮೇಲೆ ನೀವು ಒಬ್ಬರದ್ರಲ್ಲ ಸಾಕ್ ನನಗ.
ಲೇ ನಿನ್ನ ಸಂಬಂಧ ನಾ ಮರಗಬೇಕಾಗತ್ತ.
ಯಾಕ?
ಯಾಕಂದ್ರೆ ನೀವು ಹುಟ್ಟುವುದಕ್ಕೆ ಮೂಲ ಕಾರಣನೇ ನಾನು.
ಆ ಯಾ ಜಾರಣಿಯ ಮಗ ಸಪ್ತ ಸಾಗರವನ್ನು ಕೈಯಲ್ಲಿ ಹಿಡಿದುಕೊಂಡು
ಮುಖ ಮುಖ ಮ್ಯಾಗ.
ಅದ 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 ಮುಖ ತೊಳೆಯಬಲ್ಲೆ, ಆಕಾಶದಲ್ಲಿರುವ ನಕ್ಷತ್ರಗಳನ್ನು ಪಟ್ಪಟನೆ ಪಡೆದು ನನ್ನ ಚಡ್ಡಿಯ ಗುಂಡಿಗಳನ್ನಾಗಿ ಮಾಡಿಕೊಳ್ಳಬಲ್ಲೆ.
ಹಾ
ಆದ್ರೆ ಈ ಮಾತೃ ನಿಂದೆಯನ್ನು ಮಾತ್ರ ಸಹಿಸಲಾರೆ. ಎಲ ಎಲುವ ಪಂಡಿತ, ಮಲಗಿರುವ ಘಟಸರ್ಪವನ್ನು ಬಡಿ ಬಡಿ ಬಡಿದೆಬ್ಬಿಸಿರುವೆ. ನೀನ ನನ್ನಪ್ಪ ಹಿಡಿದು ಸೆಲೆಗಿದ್ಯೋ ನಿಮ್ಮವನ ಹಡಿತಿರಿ ತಿಪ್ಪ್ಯಾಗ ಹೋಗಿರಿ ನಿಮ್ಮವ್ರ.
ಇವನು
ಬಾ, ನಿನ್ನ ಆಸ್ತಿ ಎಲ್ಲ ನನಗೆ ಹಚ್ಚ ಬಾ.
ಏನ ಆಸ್ತಿ ಇರೋದು ಯಾಡದಾವ ನೋಡು ಬೇಕನ?
ಮತ್ತ ನಮ್ಮ ಅಪ್ಪಿಲ್ಲ ಅಂತ ನಾ ಚಿಂತೆ ಮಾಡ್ತಿದ್ದೆ, ನಮ್ಮ ಅಪ್ಪ ಸಿಕ್ಕನಲ್ಲ.
ಏ ಇವನು ಎಲ್ಲಿಂದ ಎಲ್ಲಿಗೆ ಹಸ್ತಿಲಿ? ಹಂಗಲ್ಲಲ್ಲಿ ನಿಮ್ಮಪ್ಪ ನಾನು.
ಮತ್ತ ನೀನ ನಮ್ಮ ಅಪ್ಪ,
ಥೋ ಅಲ್ಲಲೇ ನಾನು ನಿಮ್ಮಪ್ಪ.
ನೀ ಎಲ್ಲೇ ಹೋದ್ರು ಅಲ್ಲೇ ಬರ್ತೀನಿ ನೀನು.
ಏನ ಬಡಿಸ್ಕತ್ಯಾ ನೀನು?
ಯಾಕ
ನಿಮ್ಮಪ್ಪ ನಾನು ಚಡ್ಡಿ ದೋಸ್ತರ ಮಗನ.
ಹಿಂಗ
ಆ ನಿಮ್ಮಪ್ಪ ಮದುವೆ ವಯಸ್ಸಿಗೆ ಬಂದ್ಬಿಟ್ನಲ್ಲಿ. ಯಾಕೆ ಬಂದ ಅಂತ ಕೇಳಬೇಡ, ಅದ್ರ ಉತ್ತರ ನನ್ನ ಕಡೆ ಇಲ್ಲ.
ಯಾಕ?
ನಿಮ್ಮ ಅಪ್ಪ ಮದುವೆ ವಯಸ್ಸಿಗೆ ಬಂದ, ಅವಾಗ ನಿಮ್ಮ ಅಪ್ಪನ ಅಪ್ಪ ನಿಮ್ಮ ಅಪ್ಪನ್ಗ ಮದುವೆ ಮಾಡ್ಕೊ ಅಂತೇಳಿ ಅವ್ ಒಲ್ಲೆ ಅಂದ್ನಲ್ಲ, ಸೀದಾ ನನ್ನ ಕಡೆ ಬಂದ.
ಹ್ಮ್ ಹ್ಮ್
ಏನ್ರಿ ನಿಮ್ಮ ಸ್ನೇಹಿತ ಒಟ್ಟ ಮದುವೆ ಆಗಾಕ ಒಲ್ಲೆ ಅಂತಾನೆ, ಹೆಂಗಾರ ಮಾಡಿ ಮದುವೆಗೆ ಒಪ್ಪಸ್ರಿ ಅಂತೇಳಿ ನಿಮ್ಮ ಅಪ್ಪಂಗ ಮಾಡ್ಕೊ ಅಂತ ನಾನು ಒಲ್ಲೆ ಅಂತವ, ಮಾಡ್ಕೊ ಅಂತ ನಾನು ಒಲ್ಲೆ ಅಂತವ.
ಹ್ಮ್ ಅಂದ್ರ ನಮ್ಮಪ್ಪಗ ಮದ್ವಿ ಮಾಡ್ಕೊಳ್ಳೋ ಮನಸ್ಸು ಇದ್ದಿಲ್ಲ.
ಇಲ್ಲ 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 ಇಲ್ಲ.
ನಮ್ಮಪ್ಪ ಮದ್ವೆ ಆಗೋದ್ ನಿಮಗ್ ಬೇಕಾಗಿತ್ತ.
ಆ ಬೇ
ನೀ ನೀ ಬಾಡ್ಯಾನ ಮಗನ, ನೀ ಸಿಗ್ತೀನಿ ನನ್ನ ಕೈಯಾಗ.
ಏ ಬೇವರ್ಸಿ, ಎಲ್ಲಿಂದ ಎಲ್ಲಿಗೆ ಹಸ್ತಿಲಿ?
ಮತ್ತೇನ ನಮ್ಮಪ್ಪ ಅಲ್ಲ ಅಂತನ ನೀ ಮಾಡ್ಕೊಂತಿ,
ಏ ನಾ ಬಿಡಂಗಿಲ್ಲೋ.
ನೀ ಹೆಂಗ್ ಬಿಡ್ತಿ?
ಯಾಕಂದ್ರೆ ಮನೆಗೆ ದೀಪ ಹಚ್ಚಲಿಕ್ಕೆ ಒಂದ್ ಹೆಣ ದಿಕ್ಕು ಬೇಕಲ್ಲ, ಅದರ ಸಂಬಂಧ ನಿಮ್ಮ ಅಪ್ಪನ ಒಂದು ರೂಮ್ನ ಕರ್ಕೊಂಡೋಗಿ ಕೆಡಿಸಿಬಿಟ್ನಿ.
ಏ ಗಂಡಸ್ ಮಾಡಿದ್ದೆ ಬಿಡು ನಿನ್ನ. ಇದು ಅನ್ನಿ
ಏಯ್
ಯವ್ವ
ಏ ಮಗನೇ,
ಹಿಂಬಂಡಿ
ಏ ಹೆಂಡ್ರಿ ಮಗನ ಹಿಂಗ ಮಾಡಿ ನಾನು ಮರ್ಯಾದೆ ತೆಗದಿ, ತಲೆ ಕೆಡಿಸಿದ್ನೆ.
ತಲೆ ಅಂತ ಯಾವ ಹಚ್ಚಬೇಕಲ್ಲಿ?
ಹ್ಮ್ ಹ್ಮ್
ಕೆಡಿಸಿದ್ಯಾ ಅಂದ್ಕೊಳ್ಳೆ ನೀನು.
ಏ ತಲೆ ಕೆಡಿಸಿದೆ.
ಹಾ ಹಾ ಹಾ
ಅವಾಗ ನಿಮ್ಮಪ್ಪ ಮದುವೆಗೆ ಹೂ ಅಂದ್ಬಿಟ್ಟ.
ನೀ ಕೆಡಿಸಿದ್ದಕ್ಕ ತಲಿ.
ಆ ಹ್ಞೂ ಹಂಗ ಹಚ್ಚಲಿ ತಲಿ ಅಂತ ಹಚ್ಚು.
ಹ್ಮ್ ಹ್ಮ್
ಅವಾಗ ಇನ್ನೊಂದು ಸುದ್ದಿಲಿ, ನಿಮ್ಮವ್ವನ ಮೊದ್ಲು ನೋಡ್ದವನ ನಾ.
ಏನು ಮತ್ತ ನೀನ ನಮ್ಮ ಅಪ್ಪ ಅಂತ ಒಪ್ಕೋ. ಮತ್ ಯಾಕ
ಹಂಗಲ್ವೋ,
ಮತ್ ನಮ್ಮ ಅವನ ಮೊದ್ಲು ನೋಡ್ದವ್ ನೀನ ಅಂದ್ರ?
ಅಲ್ಲಲ್ಲಿ ಯಜಮಾನ ಆಗಿ ಹೋಗುದ್ದು.
ಹ ಓ ಹಿರಿಯರು ಅಂದ್ರ ಮಂದಿ ಹೆಂಡ್ರ ನೋಡಕ್ ಹೋದವ
ಹಾ ಮಂದಿನ ಏನ್ರಿ ನಾ ಯಾಕೆ ನೋಡ್ಲಿಲ್ಲ?
ಅಲ್ರಿ. ಅದ್ರಾಗ ಏನ್ ತಪ್ಪೈತಿ? ಈಗ ನೀವು ಹಿರಿಯರಾಗಿ ಬಂದಿರ್ತೀರಿ, ಎಲ್ಲ ನೀವ ಕೇಳ್ತೀರಿ, ಅದು ಇದು ಅದು ಇದು ಆವು ಆವು ಆವು
ಹೌದು ಹೌದು, ಅದಮ್ಮ ಕಾಲು ಸೀದಾ ಐತಿಲ್ಲ, ಕೈ ಉದ್ದ ಐತಿಲ್ಲ, ಎಲ್ಲ ಕೇಳ್ತೀವಿ.
ಅದ. ಮತ್ತ ನೀವು ಒಪ್ಪಿಂದ ನಾವು ಒಪ್ಬೇಕ, ನೀವು ಬ್ಯಾಡ ಅಂದೆ ನಾವು ಬಿಡ್ಬೇಕ.
ಹ್ಮ್ ಹೌದೌದೌದು, ಬಿಡ್ಬೇಕು ಬಿಡ್ಬೇಕು.
ಅದಕ್ಕ ಮಂದಿ ಹೆಂಡ್ರ ನೋಡಕ್ ಬಂದಿದ್ದು ಅಂದೆ.
ಹೌದು ಯಪ್ಪ, ಅದ ಅಪಾರ್ಥ ಆಗತ್ತಿಲ್ಲ, ಹಿರಿಯಾಗಿ ಹೋಗುದು ಅಷ್ಟೇ ಅನ್ನು. ಹಾ ಹಂಗ ಹಿಂಗ ಮಾಡಿ ಮದುವೆ ಮಾಡಿಸಿದ್ನಿಲ್ಲಿ.
ಆಯ್ತು ಮಾಡಿಸೇ ಬಿಟ್ರಿ.
ಒಂದು ವರ್ಷ ಆಯ್ತು ಮಕ್ಕಳಿಲ್ಲ, ಎರಡು ವರ್ಷ ಆಯ್ತು ಮಕ್ಕಳಿಲ್ಲ, ಮೂರು ವರ್ಷ ಆಯ್ತು ಮಕ್ಕಳು ಆಗಲೇ ಇಲ್ಲ ನೋಡು.
ಆ ನೀವಿದ್ರು
ಹಾ
ನಮ್ಮ ಅಪ್ಪಗೆ ಏನಾದ್ರೂ ಸಹಾಯ ಮಾಡಿದ್ರೇನು?
ನಾ ಬಿಡ್ತೀನಿ.
ಅದ ಕೆಡಿಸೋದು ತಲಿ ತಲಿ ಬೇಡ.
ಏ ಕೆಡಸೋ ತೆಗಿಲಿ ಬ್ಯಾಡದು. ಏ ಬಿಡ್ಲಿಲ್ಲ ನಾನು. ನಿಮ್ಮ ಅಪ್ಪನ ಕಡೆ ಎಂಥವರ ದೋಷ ಐತ ನೋಡಿದ್ನಿ, ನಿಮ್ಮ ಅಪ್ಪನ ಕಡೆ ಇದ್ದಿದ್ದಿಲ್ಲ, ನಿಮ್ಮ ಅವನ ಕಡೆ ದೋಷ ಇತ್ತಲೇ.
ಹ್ಮ್ ಅಲ್ಲೇ ಹೋಗಿ ಅಲ್ಲ ಒಮ್ಮೆ.
ಅಯ್ಯ ಅಂತಿಂತ ದೋಷ ಇದ್ದಿದ್ದಿಲ್ಲ, ನಾಗರ ದೋಷ ಇತ್ತು.
ಮತ್ತೆ ಅದು ಯಾವ ನಮೂನಿ ರೀ?
ಅನಾಹುತ ದೋಷ ಇತ್ತು.
ಹಾ,
ಅವಾಗ ನಿಮ್ಮಪ್ಪ ಒದ್ದಾಡಿ ಬಿದ್ದಾಡಿ ಅಳಾಕತ್ತು ಬಿಟ್ಟ.
ಯಾಕೆ ಬರೋಬ್ಬರಿ ಕೆಡಿಸಿದ್ದಿಲ್ಲ ನೀವು?
ಏನಲೇ
ಆ ತಲಿ
ತಲೆ ಹೆಂಗ್ ಕೆಡಸಾಕ್ ಬರ್ತೈತ್ಲಿ ಇಲ್ಲಿ?
ಹಾ ಇಲ್ಲಿ ಬರಲ್ಲ.
ಹಾ, ಮತ್ತ ಎದಕ್ ಒದ್ದಾಡಿದ?
ಎದಕ್ಕ?
ಮಕ್ಕಳಾಗಲ್ಲ ಅಂತೇಳಿ. ನನಗ ಸಿಟ್ಟು ಬಂದು ಬಿಡ್ತು ನನಗ.
ಹಾ ಬರ್ತೈತಿ ನಿಮಗ.
ಹಾ, ಅವಾಗ ನಿಮ್ಮ ಅಪ್ಪಂಗೆ ಹೇಳಿದೆ,
ಇನ್ನೊಬ್ಬರು ಏನ್ರಿ ಮಕ್ಕಳಾಗ್ಲಿಲ್ಲ ಅಂದ್ರೆ ನಿಮಗ್ ತಲಿ ಕೆಡತೈತ.
ಹಂಗಲ್ಲಲೇ ವಂಶ ಬೆಳಗಾಕ ಬೇಕಿಲ್ಲ.
ವಂಶ ಬೆಳ್ಯಾಕ.
ಹಾ, ಅವಾಗ ನಿಮ್ಮ ಅಪ್ಪಂಗೆ ಹೇಳಿದೆ, ಅಳಬೇಡ, ಅಮಾವಾಸ್ಯೆ ದಿವಸ ರಾತ್ರಿ ಹನ್ನೆರಡು ಗಂಟೆ ನಿನ್ನ ಹೆಂಡತಿನ ಒಬ್ಬಳನ್ನೇ ಬಿಳಿ ಸೀರೆ ಉಟ್ಟಿಕೊಂಡು ತಣ್ಣೀರು ಸ್ನಾನ ಮಾಡಿಕೊಂಡು ಹಸಿ ಮೈಯಲ್ಲೇ ನನ್ನ ಆಶ್ರಮಿಕ ಕೊಟ್ಟ ಕಳಸು.
ಹಾ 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 ಏನಂತ? ಅಳಬೇಡ. ಹ್ಮ್ ಅನಿಸಿತ್ತು ನನಗ, ನೀ ನಮನಿ ಯಾವಾಗ ನಾನು ಇಷ್ಟೊಂದು ಬುದ್ಧಿವಂತನಾಗಬೇಕಾದ್ರೆ, ಇಷ್ಟೊಂದು ಶಾಣೆ ಆಗ್ಬೇಕಾದ್ರ ಯಾವುದೋ ಒಂದು ಬಡ ಬ್ರಾಹ್ಮಣನ ಪಿಂಡನ ಬಿದ್ದೈತೆ ಅಂತ ಹೇಳಿ. ಏ ನಿಮ್ಮವನು ಪಿಂಡ್ರಿ ಮಗನ, ನೀನ ಹೌದಲ್ಲ ನಮ್ಮಪ್ಪ, ಮತ್ತೇನು ಹೋದ ನಮ್ಮ ಅವನ ಜೊತೆ
ಹೇಳುದು ಕೇಳಲೇ, ಪೂರ್ತಿ ಇನ್ನ ಮುಗುದಿಲ್ಲ.
ಮತ್ತೇನ ಯವ್ವ.
ನಿಮ್ಮಪ್ಪ ನೀಯತ್ತಿನ ಮನುಷ್ಯಲಿ.
ನಮ್ಮಪ್ಪ ತನ್ನ ಸಲುವಾಗಿ ಬದುಕಿದ್ದಿಲ್ಲವ, ಮಂದಿ ಸಲುವಾಗಿ ಬದುಕಿದ್ದವ.
ಹಾ, ಏ ಹಂಗಲ್ಲಲೇ, ನಿಮ್ಮವ್ವನ ಕರ್ಕೊಂಬಂದು ನನ್ನ ಆಶ್ರಮಕ್ಕೆ ಬಿಟ್ಟು ಹೋದ.
ಮತ್ತೆ ಹಂಗ ಹೋಗ್ಲಿ ಬಿಡು,
ನಿಮ್ಮವ್ವನ ಒಳಗಡೆ ಕರ್ಕೊಂಡು ಹೋದೆ,
ಹೋಗ್ಲಿ ಬಿಡು,
ಬಾಗ್ಲ ಮುಚ್ಚಿದೆ, ನಿಮ್ಮವ್ವನು ಕುಂದ್ರಿಸಿದೆ, ಎದುರಿಗೆ ನಿಂತು ಬಿಚ್ಚಿದೆ ಗುಂಡ.
ಹೋಗ್ಲಿ ಬಿಡು, ಪಕ್ಕ ಮಾಡ್ರಾಕಿ ನನ್ನ ಕೈಯಾಗ
ಏ ಅದಲೇ ಪಂಕಜವನ ಗಂಟಲೇ, ಪಂಕಜವನ ಗಂಟು
ಪಂಚಾಂಗದ ಗಂಟು. ಪಂಕಜವ
ಬಿಚ್ಚಿದೆ. ಮಂತ್ರಗಿಂತ್ರ ಹಾಕಿ ನಿಮ್ಮ ಅವನ ಕೈಯಾಗ ಉಳ್ಳಾಗಡ್ಡಿ ಕೊಟ್ಟೆ, ನೀ ಉದ್ರಿ ಮಗನ.
ಅಂದ್ರ ನಮ್ಮ ಅಪ್ಪ ಹುಟ್ಟಿಲ್ಲ. ಆ ಉಳ್ಳಾಗಡ್ಡಿ ಕುಡ್ದವ. ಏ ಬಾರಿ ಬಿಡ್ರಿ. ಮತ್ತ ಇರ್ಲಿ ಬಿಡ್ರಿ, ನಂದ ಏನೋ ಗೊತ್ತಾಗಲಿಲ್ಲ. ಮತ್ತು ನಮ್ಮ ಅಪ್ಪಗ ಅಟ್ಟು ಕೆಡಿಸಿರಂತ ತಲಿ
ಹಂಗ ಹಚ್ಚಲೇ
ನನಗೊಂಚೂರು ಕೆಡಿಸ್ರಿ ತಲಿ.
ಯಾಕ
ಓ ನನ್ನ ಹೆಂಡತಿ ಕಿರಿಕಿರಿ ಭಾಳ ಆಗೈತ್ರಿ. ಒಟ್ಟೇನು ನನ್ನ ನೋಡಿದ ಕೂಡಲೇ ಗದ್ದ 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 ನಡಗ್ಬೇಕಾಗಿ ಅಂಥದ್ದೇನ್ರ ಐಡಿಯಾ?
ಹಂಗ ಮಾಡ್ಬೇಕ? ಹ್ಮ್, ಅವ್ರ ಅವು ಏನಾರ ಅದಳನ ಆಗೇತಿ,
ಏ ಅದಾಳೆ ಕೆಟ್ಟ ಉಪದೇಪಿ.
ಅನಾಹುತ ಆಗೇತಿ.
ಹಾ
ಅವ್ರಿಬ್ರು ಸೇರಿ ನಿನಗ ಬಾಸುಮತಿ ಮಾಡಿಸಿರ್ಲಿ.
ಬಾಸುಮತಿ, ಹಾ ಬಾಸುಮತಿ ಅಕ್ಕಿ, ಹ್ಮ್
ಅಕ್ಕಿ ಏ ಅಕ್ಕೆಲ್ಲ ಬಾಸುಮತಿ ಅದು ಅದೇ.
ಬಾನಾಮತಿ.
ಆ ಅದು ಏನ್ ಮಾಡಿಬಿಟ್ಟಾರ, ಓಂ ರಾಮ್ ರೀ ಮಟನ್ ಮಾಡ್ಯಾರ ನೀನು.
ನಿನ್ನ ಕರ್ನಾಟಕದ ತಂದು ಬಿಟ್ಟು ಬೋಸುಡಿ ಮಗನ ಹುಡುಕಾಡತ್ತೀನಿ ನಾನು.
ಯಾಕರೆ?
ನಿಮ್ಮವನು ಮಟನ್ ಚಿಕನ್ನು ಬಾಸುಮತಿ ಯಾವ್ಲೇ ನೀನು?
ಅಲ್ಲಲೇ ಅದಲೇ ಓಂ ರಾಮ್ ರೀ ಮಠನ್
ಮಾಟ ಮಂತ್ರ ಅಂತಾರದಕ್ಕ.
ಹಾ, ಅದನ್ನ ಮಾಡಿಸ್ಯಾರ್ಲಿ ಅವರು. ಅವರು ಇಲಿ ಬುರುಡಿಯಾಗ ಮಾಡಿಸ್ಯಾರ್ಲಿ.
ಹಾ,
ಅದ್ರ ಅಪೋಸಿಟ್ ಆಗಿ ನಾವು ಹೆಗ್ಗಣ ಬುರುಡಿಯಾಗ ಮಾಡಿಸೋಮ್ಲೆ.
ಅದ್ನೆಲ್ ತೊಗೊಂಬರ್ಲಿ ಓಯಪ್ಪ ನಾನು.
ಹುಡುಕ್ಯಾಡ್ಬೇಕು.
ಹ್ಮ್, ಆಯ್ತು, ಹೆಂಗಾರ ತೊಗೊಂಬರ್ತೀನಿ.
ಅವಾಗ ನೀನ್ ಹೆಂಡತಿ ಕುಂದ್ರ ಅಂದ್ರೆ ಕುಂದ್ರು, ನಿಂದ್ರ ಅಂದ್ರೆ ನಿಂದ್ರು, ಹೋಗಂದ್ರೆ ಹೋಗು, ಬಾ ಅಂದ್ರೆ ಬಾ.
ಓಯ್ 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 ವಾ, ಇಟ್ರಿ ಇಷ್ಟ್ ಹೇಳಿದ್ರೇನ್ರಿ?